ಅನೈತಿಕ ಸಂಬಂಧಗಳಿಟ್ಕೊಂಡಿರುವಂಥ ಬಿ ಜೆ ಪಿ ಮತ್ತು ಜೆ ಡಿ ಎಸ್ಗೆ ಇವತ್ತಿನ ಮೂರು ಉಪಚುನಾವಣೆಗಳ ಫಲಿತಾಂಶ ಉತ್ತರ ಕೊಟ್ಟಿದೆ ಅಂತ ನಾನು ಭಾವಿಸ್ತೇನೆ.
ಅಂದ್ರೆ ಈ ಸರ್ಕಾರಕ್ಕೆ ಕೊಟ್ಟಂತ ತೀರ್ಪು ಸರ್.
ಸರ್ಕಾರದ ಆಡಳಿತ ವ್ಯವಸ್ಥೆಯಲ್ಲಿ ಸಾಕಷ್ಟು ವಿಚಾರಗಳು ಕಳೆದ ಅಧಿವೇಶನದಿಂದಲೂ ವಾಲ್ಕಿ ವಾಲ್ಮೀಕಿ ನಿಗಮದ ಕುರಿತಂತೆ ಇರ್ಬೋದು, ವಕ್ಫ್ ವಿಚಾರಕ್ಕೆ ಕುರಿತಂತೆ ಇರ್ಬೋದು, ಅಥವಾ ರಾಜ್ಯ ಸರ್ಕಾರ ತಗೊಳ್ಳುವಂಥ ಯಾವುದೇ ವಿಚಾರಕ್ಕೆ ಟೀಕೆ ಮಾಡುವಂತಹ ಕೆಲಸ ಇವತ್ತೇನು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮಾಡಿದೆ. ವಿಶೇಷವಾಗಿ ಮೂಡ ಹಗರಣವನ್ನು ತಗ ತಗೊಂಡು ಎಲ್ಲಿ ಸಾವಿರಾರು ನಿವೇಶನಗಳು ಈಗಾಗಲೇ ಕೊಟ್ಟಿರುವಂಥದ್ದು ಕೇವಲ ಹದಿನಾಲ್ಕು ನಿವೇಶನಗಳಿಗೆ ಗುರಿ ಮಾಡಿಕೊಂಡು ನಿಜ ಅದು ಫಲಿತಾಂಶ ಹೊರಗೆ ಬರುತ್ತೆ. ಮೂರು ವಿವಿಧವಾದಂತಹ ಏಜೆನ್ಸಿಗಳು ಅದನ್ನು ತನಿಖೆ ಮಾಡ್ತಾ ಇದೆ, ಸತ್ಯ ಸಂಗತಿಗಳು ಜನರ ಮುಂದೆ ಬರುತ್ತೆ. ಆದರೆ ಇವರು ಪಾದಯಾತ್ರೆ ಮಾಡಿ ಅಥವಾ ಚುನಾವಣೆ ಇದ್ದಂತಹ ಸಂದರ್ಭಕ್ಕೆ ಸಣ್ಣ ಸಣ್ಣ ವಿಚಾರಕ್ಕೂ ಹವಾ ಕೊಡುವಂಥ ಕೆಲಸ ಮಾಡಿದ್ದಕ್ಕೆ ಬಹುಶಃ ಇವತ್ತು ಈ ಫಲಿತಾಂಶ ಉತ್ತರ ಕೊಟ್ಟಿದೆ.
ಸರ್, ಈಗ ಜೆ ಡಿ ಎಸ್ ಒಂದು ಫೈನಲ್ ಸರ್, ಈಗ ಜೆ ಡಿ ಎಸ್ ಇದ್ದು ಆ, ಯೋಗೇಶ್ವರ್ ಹೇಳ್ತಾರೆ ಇದು ಎಂಡ್ ಆಫ್ the part ಇತ್ತು ಅಂತ.
ನಾನು ಯಾರ ವಿಚಾರನೂ ಮಾತಾಡಲ್ಲ, ನಮ್ಮ ಗೆಲುವು ನನಗೆ ಸಂತೋಷ ತಂದಿದೆ.
ಸರ್, ಈಗ ಈಗ ಮೂರು ಚುನಾವಣೆ ಸಂದರ್ಭದಲ್ಲಿ ಅಲ್ಪಸಂಖ್ಯಾತರು ಬಹಳ ಪ್ರಮುಖ ವಹಿಸಿದ್ರು.
ಮಾತಾಡು ಮಾತಾಡು.
ಈ ನಿಟ್ಟಿನಲ್ಲಿ ಅವ್ರ ಬೇಡಿಕೆಗಳ ಬಗ್ಗೆ ತಾವೇನ್ ಹೇಳ್ತೀರಿ ಅಂತ ಸರ್?
ಅಲ್ಪಸಂಖ್ಯಾತರು ಅನ್ನೋ ಕಾರಣಕ್ಕಾಗಿ ಅದು ಬೇರೆ ಅಲ್ಲ, ನಾವು ಮತದಾರರೇ, ನಾವು ಭಾಗವಹಿಸಿದ್ದೀವಿ, ನಮ್ಮ ಆಯ್ಕೆಯನ್ನ ತೋರಿಸಿದ್ದೇವೆ.